ಅವಾಗ ಹೇಳ್ತಾನೆ ಭಗವಂತ, ಏನು ಮಳೆ ಆಗೋದು ಇಂದಂದ್ರೆ ಇಂದ, ನಾಳೆ ಆಗೋದಂದ್ರೆ ನಾಳೆ, ಹಂಗಂ ಬಂದವ ಹಳ್ಳ ಬತ್ತಂದ್ರೆ ಹರ್ಕೊಂಡು ಹೋಗ್ತೇನೋ, ಹೊಳಿ ಇದ್ದಂಗೆ ಹಳ್ಳದ ಅಂತ ಕೇಳ್ತಿದ್ದ ಆತ ಪರಶಿವ. ಯಪ್ಪ, 3 ತಿಂಗಳ ಮಳೆ ಇಲ್ಲ ಈ ಭೂಖಂಡದಾಗ ಅಂತ ಹೇಳ್ದ. ಯಾರು ಹೇಳ್ತಾರೆ? ಮಾಳಿಂಗರಾಯರು ಹೇಳ್ತಾರೆ. ಯಾರಿಗೆ? 14 ಲೋಕದ ಒಡೆಯನಿಗೆ, ಚರಾಚರನೇ ನಿರ್ಮಾಣ ಮಾಡಿದಂತ ಆತ ಪರಶಿವನಿಗೆ ಮಾಳಿಂಗರಾಯ ಹೇಳ್ತಾನೆಪ್ಪ, ಇನ್ನೂ 3 ತಿಂಗಳಿಗೆ ಭೂಲೋಕದಾಗ ಮಳೆ ಇಲ್ಲ. ಆ ಭಗವಂತನಿಗೆ ಹೆಂಗಾಗಿರ್ಬೇಕು? ಅಲ್ಲೋ, ಎಲ್ಲಾನು ಸಕಲ ಚರಾಚರಿ ನನ್ನ ಕೈಯಾಗದ, ನೀ ಹ್ಯಾಂಗೆ ಹೇಳ್ತೀಪ್ಪ? ಎಲ್ಲಾನು ನಿನ್ನ ಕೈಯಾಗಿದ್ದೀರಪ್ಪ, ಮಾತ್ರ ಇನ್ನೂ 3 ತಿಂಗಳು ಮಳೆ ಇಲ್ಲ. ಅವಾಗ ಸಿಟ್ಟು ಬತ್ತು ಆತ ಪರಶಿವನಿಗೆ. ಹೋದ ಕೈಲಾಸಕ್ಕೆ ಹೋಗಿ ಮೇಘರಾಜಾಗ ಕರೀತಾನಲ್ಲೋ, ಮೇಘರಾಜ ಅಂದ. ಯಾಕೆಪ್ಪ? 3 ದಿನದಾಗ ಹೋಗ್ಬೇಕು ಭೂಲೋಕದಾಗ ಅಂತ ಹೇಳಿಬಿಟ್ಟ. ಅವಾಗ ಮೇಘರಾಜ ಹೇಳ್ತಾನೆಪ್ಪ ಅಂದ, ಇದು ಎಲ್ಲ ದಿಕ್ಕು ಪಾಲಾಗಿ ಹೋಗ್ಯದ, ಇದನ್ನ ಮಟ್ಟಿ ಹೂಡಿ ದಾ ಅನ್ಬೇಕಾಗಿದ್ರೆ ಸಿಡಲ ಮಿಂಚ ಗದ್ದರಣಿ ಇದೆಲ್ಲ ವಾಯು ಎಲ್ಲಾರು ಒಂದೊಂದೊಂದೊಂದು ದಿಕ್ಕಿಗೆ ಹೋಗಿಬಿಟ್ಟಾರೆ, ಎಲ್ಲಾರಿಗೆ ಕೂಡಿಸ್ಬೇಕಾಗಿದ್ರೆ ನನಗೊಂದು 2-3 ತಿಂಗಳ ಅವಕಾಶ ಬೇಕು ನೋಡಿ ಅಂದಾಗ, ಅದು ನನಗೆ ಗುರ್ತಿಲ್ಲ, ಆದಟ್ಟು ಹೋಗು, ನನ್ನ ಮಾತು ಕೇಳಬೇಕಂದ. ಹಿಂದೆ ಆಯ್ತಂದ್ರೆ ನಾಳೆಗೆ ಹೋಗ್ತೀನಿಯಪ್ಪ, ಅವೆಲ್ಲ ನನ್ನ ಕೈಯಾಗಿಲ್ಲಲ್ಲ, ಇವತ್ತಿಗೆಲ್ಲ ಸಜ್ಜು ಮಾಡ್ಲಕ್ಕೆ ಶುರು ಮಾಡ್ತೀನಿ, ಆಯ್ತಂದ್ರೆ ಹೋಗ್ತೀನಿ, ಇಲ್ಲಾಂದ್ರೆ 3 ತಿಂಗಳು ಬೇಕು ನೋಡಂದ. ಅಂದು ಪರಮಾತ್ಮ ಇಟ್ಟು ಹೇಳಿ ಮತ್ತೆ ತನ್ನ ಸೃಷ್ಟಿ ಸಂಚಾರಕ್ಕೆ ಹೋಗಿಬಿಟ್ಟ. ಮುಂದೆ ಇವ ಸಂಚಾರ ಮಾಡ್ಕೋತ ಮತ್ತೊಮ್ಮೆ ಭೂಖಂಡದಾಗ ಬರುವುದರಾಗಿ ಎಲ್ಲಿ ಬೀಜಗುಂತಿ ಮೇಲೆ ದೊಡ್ಡಿ ಹಾಕ್ತಿದ್ದ ಮಾಳಿಂಗರಾಯರು. ಅವಾಗ ಭಗವಂತಗೆ ಏನಾಗಿತ್ತು, ಇಷ್ಟೆಲ್ಲ ಮಾಡಿದ್ರೆ 3 ದಿನ ಆದಂಗಾಗಿತ್ತು, 3 ತಿಂಗಳಾಗ್ಯದ. ಅದಕ್ಕೆ ಮಾಳಿಂಗರಾಯರು ಎಲ್ಲಿ ಬೀಜಗುಂತಿ ಮೇಲೆ ದೊಡ್ಡಿ ಹಾಕ್ತಿದ್ರು. ಅವಾಗ ಮತ್ತೆ ಬಂದು ಕೇಳ್ತಾನೆ, ಏನು ಮಾಡಕತ್ಯಪ್ಪ? ಯಪ್ಪ, ಇನ್ನು 3 ದಿನದಾಗ ಮಳಿ ಬರುದದ, ಅದಕ್ಕೆ ದೊಡ್ಡಿ ಹಾಕ್ಲಕತ್ತೀನಿ, ಅಲ್ಲಿ ಹಳದಾಗ ನೀರು ಬರ್ತಾವಲ್ಲ. ಅಲ್ಲೋ, ನಾನು ನಿನ್ನೆ ಕೇಳಿ ಬಂದೀನಿ ಮೇಘರಾಜಾಗ, 3 ತಿಂಗಳು ಹೋಗೋದು ಆಗೋದಿಲ್ಲ ಅಂತ ಹೇಳಿಬಿಟ್ಟನ, ಮತ್ತು 3 ದಿನದಾಗ ಮಳೆ ಆಗ್ತದ ಅಂತ ಹೇಳ್ತಿ, ನೀ ಎಂಥವಪ್ಪ? ಇಲ್ಲಪ್ಪ, 3 ದಿನದಾಗ ಸಾಕಷ್ಟು ಮಳೆ ಆಗ್ತದ ಅಂತ ಹೇಳಿಬಿಟ್ಟೆ. ಆಗ್ಲಿಲ್ಲ ಅಂದ್ರೆ ಹೆಂಗೆ? ಆಗ್ಲಿಲ್ಲ ಅಂದ್ರೆ ಹಾಲು ಮತ್ತು ಧರ್ಮ ಅನ್ನೋದು ನಾಶ ಮಾಡಿಬಿಡು, ಸಿದ್ಧಾಟಿಗೆನು ಶಬ್ದ ಸುಟ್ಟು ಬಿಡು ಅಂದ. ನೋಡ್ರಿ ಎಂಥ ಮಾಳಿಂಗರಾಯರು, ಕರಿ ಕಂಬಳಿ ಧರ್ಮರು ಸಿದ್ಧಾಟಿಗೆ ಮಾಡುವಂತ ಶಕ್ತಿ ಇವತ್ತು ನಾಶ ಮಾಡಿಬಿಡು, ಇಲ್ಲಾಂದ್ರೆ 3 ದಿನದಾಗ ಮಳಿ ಆಗಲಿಲ್ಲ ಅಂದ್ರೆ ಈ ಭೂಲೋಕದಾಗ ಎಲ್ಲ ನಿನ್ನ ಕೈಗಾದಲ್ಲಪ್ಪ ಅಂದ. ಆವಾಗ ಪರಶಿವನಿಗೆ ಏನಾತು, ಚರ ಚರ ಚರನೇ ಉರ್ದಂಗೆ ಆಗಿಬಿಡ್ತು.
ಹೋಗಿ ಮೇಘರಾಜ ಕರಿತಾನ, ಅಲೋ ಮೇಘರಾಜ, 3 ತಿಂಗಳು ಮಾತ್ರ ಮರ್ತ್ಯಾಕ ಹೋಗಬೇಡ ಅಂದ. ಹೋಗಿ ಮೇಘರಾಜ ಎಲ್ಲ ಹುಡ್ಕೊಂಡು ನಿಂತಾನ. ಇನ್ನು ಭಗವಂತನ ಆಜ್ಞೆ ತಗೊಂಡು ಹೋಗುದಷ್ಟೇ ಉಳ್ದದ. ಅವಾಗ ಹೇಳ್ತಾನ, ಇದು ಯಪ್ಪ ನೀ ಬ್ಯಾಡ ಅಂದ್ರೆ ಬಿಡ್ತೀನಿ, ಹೋಗ್ಲಿಕ್ಕಂದ್ರೆ 3 ತಿಂಗಳದಾಗ ಎಲ್ಲ ನಾಶ ಆಗಿ ಹೋಗ್ತದೆ. ನಾನು ಏನು ಕೂಡಿಸ್ಕೊಂಡು ನಿಂತೀನಲ್ಲಿ ಇದು ಎಲ್ಲ ಚಿತ್ರಾಗಿ ಹೋಗ್ತದ. ಮತ್ತೆ ಕೂಡಿಸ್ಬೇಕಾದ್ರೆ ಮತ್ತೆ ಮೂರು ತಿಂಗಳು ಹೋಗ್ತದೆ. 3 ತಿಂಗಳಿಗೆ 6 ತಿಂಗಳು ಹೋಗ್ತದೆ ನೋಡಪ್ಪ, ಅದ್ರ ಗ್ಯಾರಂಟಿನ ಕೊಡಂಗಿಲ್ಲ ಅಂದ. ಅವಾಗ ಭಗವಂತ ತನ ಹಂಗಾಮೆ 3 ತಿಂಗಳು ಇರ್ತದ ಮಳೆದು, ಮತ್ತು 3 ತಿಂಗಳದಾಗ 6 ತಿಂಗಳು ಹೋಗ್ತದ, ನಂದು ಖರೆ ಆಗಂಗಿಲ್ಲ, ನಂದು ಅವಂದು ಖರೆ ಆಗೋದಿಲ್ಲ. 6 ತಿಂಗಳದಾಗ ಈ ಭೂಮಿ ಮ್ಯಾಗನ ಪರಿಚಯ ಹಾಕಿ ಉಳಿತ. ಯಾಕಂದ್ರೆ ನಾವು ಉಗಾದಿ ಟೈಮ್ದಾಗ ಏನ್ರಿ ಜೋಳ ಬಿತ್ತಲಕ್ಕೆ ಬರ್ತದೇನ್ರಿ? ಇಲ್ಲ. ಬಿತ್ತು ಟೈಮ್ದಾಗ ಬಿತ್ತಬೇಕು, ಬಿತ್ತು ಟೈಮ್ದಾಗ ನಮ್ಮ ಮುಂಗಾರು ಹಾಕ್ಬೇಕು. ಅವಾಗ ಭಗವಂತ ತಿಳ್ಕೊಂಡ, ಇನ್ನು ಆ ಒಬ್ಬ ಮಾಳಿಂಗರನ ಸಲುವಾಗಿ ಎಲ್ಲ ಲೋಕದ ಪರಿಚಯನೇ ಎಲ್ಲ ನಾನು ಹಾಳು ಮಾಡ್ಬೇಕಾಗ್ತದಲ್ಲ, ಅದಕ್ಕೆ ಹೋದ್ರು ಹೋಗಪ್ಪ, ಆ ಮಾಳಿಂಗರಿಗೆ ಜಯ ಆಗಲಿ, ಹಾಲು ಮತ್ತು ಕೀರ್ತಿ ಮರ್ತಿ ಲೋಕಕ್ಕೆ ಬೆಳಗಲಿ ಅಂತ ಹೇಳಿಬಿಟ್ಟ ನೋಡ್ರಿ. ಅವಾಗ ಮಾಳಿಂಗರಾಯರು ಯಾರು ಕೂಡ ಜುಂಜ ಹುಜುತಿಯನ್ನು ಹಾಕ್ತಿದ್ರು ಅಂತ ಕೇಳಿದರೆ, ಆತ 14 ಲೋಕದ ಒಡೆ ಆತ ಪರಿಶಿವನು ಕೂಡ ಹುಜಿತಿ ಹಾಕ್ತಿದ್ರು ಮಾಳಿಂಗರವರು. ಯಾಕೆ ಹಾಕ್ತಿದ್ರು ಅಂದ್ರೆ, ಮೊದಲ ಅದಕ್ಕೆ ಹೇಳ್ಯಾರ, ಮೊದಲೇ ಎಲ್ಲ ಪಡ್ಕೊಂಡು ಬರ್ಬೇಕತ್ತ. ಹಿರಿಯರು ಒಂದು ಮಾತು ಹೇಳ್ತಾರೆ, ಏನಪ್ಪ ಭಾಳ ಬಡತನದ, ಭಾಳ ಸಂಕಟದ, ಅವನಿಗೆ ಭಾಳ ಶ್ರೀಮಂತದ, ಎಲ್ಲ ಪಡ್ಕೊಂಡು ಬಂದಾನಪ್ಪ, ನಮಗೆ ಭಾಳ ಬಡತನದ, ಯಾವತ್ತು ನಮಗೆ ಬಡತನ ಬೆನ್ನ ಹತ್ತದ, ಯಾಕಂದ್ರೆ ನಾವು ಪಡ್ಕೊಂಡು ಬಂದಿಲ್ಲ. ಮಾಳಿಂಗರಾಯರು ಅವತಾರ ತೊಟ್ಟು ಬರುವಾಗ ಸರ್ವ ಬೇಡ್ಕೊಂಡು ಬಂದಾರ. ಏನ್ ಬೇಡ್ಕೊಂಡ್ ಬಂದಾರ? ಯಪ್ಪ, ಭೂಲೋಕದಾಗ ಹೋಗಬೇಕಾಗಿದ್ರೆ ನಿನಗೆ ಮರು ಹಾರಿದ್ರು ನನಗೆ ಮರು ಹಾರಬಾರ್ದು, ನಾನು ನಿದ್ರೆ ಒಳಗೆ ಎಚ್ಚರ ಇರಬೇಕು, ನಾನು ಊಟ ಮಾಡಿಲ್ಲ ಅಂದ್ರೆ ಊಟ ಮಾಡ್ದಂಗೆ ಇರಬೇಕು, ಶಿವಲೋಕ ಶಿವನ ಮನೆ ಆಗಬೇಕು, ವಡ್ಡಿ ವಾಲಗ ಶಿವಸ್ಥಾನ ಎಲ್ಲ ನನಗೆ ಭೂಲೋಕದಾಗ ಬರಬೇಕು ನನ್ನಪ್ಪ ಅಂತ ಶಿವನಲ್ಲಿ ಬೇಡ್ಕೊಂಡು ಬಂದಾನ. ಅವಾಗ ಬಾರಾಮತಿ ಗೌಡರ ಹೊಟ್ಟೆಲಿ ಅವತಾರವನ್ನು ತೊಟ್ಟಾನ ನೋಡ್ರಿ. ಇಂಥ ಮಾಳಿಂಗರಾಯರು ಯಾಕಂದ್ರೆ ಈ ಮರ್ತಿ ಲೋಕದಾಗ ಚಿರಂಜೀವು. ಅದಕ್ಕೆ ಇಂತಿಂಥ ಅವತಾರಗಳು ತೊಟ್ಟು ಮಾಳಿಂಗರಾಯರು ಈ ಭೂಲೋಕದ ಕೀರ್ತಿವನ್ನು ಬೆಳಕಿಸಿದಾರ. ಯಪ್ಪ, ನನ್ನ ಬಡವಿ ಮನ್ಯಾಗ ಒಂದಿಟ್ಟು ಪ್ರಸಾದ ಊಟ ಮಾಡಿ ಹೋಗಕತ್ತಿಯಪ್ಪ. ಆವಾಗ ನನ್ನಪ್ಪ ಮಾಳಿಂಗರಾಯ ಹೇಳ್ತಾನಮ್ಮ, ಧರ್ಮದ ದಂಡದ ದಾರಿ ಬಿಡಂಗಿಲ್ಲ, ನಿನ್ನ ಮಾನ್ಯದ ಹೊಲದಾಗ ಒಂದು ಬನ್ನಿ ಗಿಡ ಅದ, ಬನ್ನಿ ಗಿಡಕ್ಕೆ ದಂಡ ಚವಣಿ ಬೀಳ್ತದ, ಅಲ್ಲಿ ನಿನ್ನ ಏನು ಪ್ರಸಾದ ಮಾಡ್ಕೊಂಡು ಬರೋದು ಬಾರಮ್ಮ ಅಂತ ಹೇಳಿಬಿಟ್ಟ.
ಓಡು ಓಡುತ್ತ ಬಂದಳು. ನೋಡ್ರಿ, ಸಾವಿರಾರು ದಂಡೆಲ್ಲ ಒಂದೇ ಕೊಡದಾನ ನೀರು ಕುಡಿದ್ರು ತಿರುಪತಿ ಆಯ್ತು. ಒಂದು ಮಗಿ ಒಳಗಿನ ಪ್ರಸಾದ ತಗೊಂಡ್ರು ಸಾವಿರಾರು ದಂಡೆಲ್ಲ ತಿರುಪತಿ ಆಯ್ತು. ನೋಡ್ರಿ ಎಂಥ ಪ್ರಸಾದ ಮಾಳಿಂಗರಾಯರದು. ಅವಾಗ ಮಾಳಿಂಗರಾಯ ಒಳ ಹಿಗ್ಗಿಲಿ ಕೇಳ್ತಾನ ಯಮುನಾಬಾಯಿಗೆ. ಮಾಳಿಂಗರಾಯನ ಆಶೀರ್ವಾದದಿಂದ ಒಂದು 50 ವರ್ಷ ಒಂದು ಗಂಡು ಮಗು ಆಗಿತ್ತು ಯಮುನಾಬಾಯಿಗೆ. ಅಮ್ಮ, ನಿನ್ನ ಮಗು ಎಲ್ಲದಪ್ಪ ಅಂತ ಕೇಳದ. ಅವಾಗ ಯಮುನಾಬಾಯಿ ಹೇಳ್ತಾಳೆಪ್ಪ, ಹಿರಿಯರ ಮನ್ಯಾಗ ಅದಾರ, ತೊಟ್ಲಾಗ ಹಾಕಿ ಬಂದೀನಿ, ಸಣ್ಣ ಮಗು ಅದಂತ ಅಲ್ಲೇ ಹಾಕಿ ಬಂದೀನಿ, ತಗೊಂಡು ಬಾರಮ್ಮ. ಒಳ್ಳೆ ಹಿಗ್ಗಾಯ್ತು. ಅಪ್ಪ ನನ್ನ ಮಾಳಿಂಗರಾಯ, ಅವನ ಆಶೀರ್ವಾದ ಹುಟ್ಟಿದಿಂದ ಮಗ ಹೋಗಿ ಬರ್ಬೇಕಂತೇಳಿ ತೊಟ್ಲಾನ ಕೂಸ ತಗೊಂಡು ಓಡು ಓಡುತ್ತಾ ಓಡು ಓಡುತ್ತಾ ಬಂದು ಮುತ್ತನ ಪಾದ ಮ್ಯಾಗ ಹಾಕಿದ್ರು. ಆಶೀರ್ವಾದ ಮಾಡ್ದ. ಹೆಂಗೆ ಧರ್ಮರ ಆಶೀರ್ವಾದ ಹೆಂಗಿರ್ತದಂತ ಕೇಳಿದರೆ, ಅಂಗಾಲ್ ಪದ್ಮ ಅಂಗೈ ಪದ್ಮ ಹೊನ್ನಿ ಹೊಕ್ಕಳ ಬೆಳ್ಳಿ ಚಂಡಿಕಿ ಚಕ್ಕರ ಭುಜ ಸೂರ್ಯನ ಕಿರಣದಂಗ ಮಗುನ ಲಕ್ಷಣಗಳು ಹೊಳಿತಿತ್ತು. ಅವಾಗ ಹೊಳು ತುಟ್ಟಿ ಬಿಚ್ಚಿ ಮಗಳು ನಕ್ಕ, ಮಗಳ ಅಂದ ಯಮುನಾಬಾಯಿ, ಯಾಕೆ ನನ್ನಪ್ಪ ಈ ಮಗುನ ಮಠಕ್ಕೆ ಕೊಟ್ಟಿ ಏನಂತ ಕೇಳ್ದ. ಯಪ್ಪ, ಈಗ ನಾವು ಕೇಳುವುದಿಲ್ಲ ಹೆಣ್ಮಕ್ಳಿಗೆ. ಯಾರು ಹೆಣ್ಮಕ್ಳು ಮಗಳಿದ್ದಂದ್ರೆ ಕುರಿ ಕಾಯ್ಲಕ್ಕೆ ಹಚ್ಚಿ ಕೊಡ್ತೇನೆ ನಿನ್ನ ಮಗನ, ಇಲ್ಲ ಎಮ್ಮೆ ಕಾಯ್ಲಕ್ಕ, ಇಲ್ಲ ಗಳೆ ಹೊಡಿಲಕ್ಕಂತ ನಾವು ಹೆಂಗೆ ಅಂತೇವು. ಹಿಂಗೆ ನನ್ನಪ್ಪ ಮಾಳಿಂಗರಾಯ ಅದಕ್ಕೆ ನನಗೆ ಅತ್ತಿರಿಬೇಕು ಹಿಂಗ ಅಂತ, ಯಪ್ಪ ಒಯ್ದು ಬಿಡೋಲ್ಲ ಅಂದ್ಬಿಟ್ರು. ಒಮ್ಮೆ ಆಯ್ತು, ಎರಡು ಸಲ ಆಯ್ತು, ಮೂರು ಸಲ ಆಯ್ತು. ಮುಟ್ಟು ಮಗಳ ಅಂದ. ನೋಡ್ರಿ, ಕಿರಿಯ ಮಾಡು. ಅವಾಗ ನೋಡ್ರಿ ಯಮುನಾಬಾಯಿ ಆಕಾಶ ಕಡದು ತಲೆ ಮೇಲೆ ಇಟ್ಟಂಗ ಆಲಕತ್ತು. ಮುಪ್ಪಿನ ಕಾಲಕ್ಕೆ ಯಪ್ಪ ಮನಸ್ಸಿನಾಗಂತಾಳ, ಮುಪ್ಪಿನ ಕಾಲಕ್ಕೆ ನನಗೊಂದು ಮಗು ಕೊಟ್ಟಿದ್ದೀನಿ, ಭಂಡಾರ ಕಾರಿಕ ಪ್ರಸಾದದಿಂದ ನನಗೆ ಮಗು ಹುಟ್ಟ್ಯದ 50 ವರ್ಷದ ವಯಸ್ಸದಾಗ. ಈಗ ಮಗು ಕೊಟ್ಟನೆ ಅಂದ್ರೆ ನನ್ನ ಅಂಶ ಹೋಗ್ತದೆ, ಕುಡ್ಲಿಲ್ಲ ಅಂದ್ರೆ ಇದು ಬೆಂಕಿ ಖಂಡಿನಂತ ಶಬ್ದ ಬಾಯದ, ನನ್ನ ಹೆಂಗ ಮಾಡ್ಲಿ ಅಂತ ಸಂಕಟದಾಗ ಹೆಣ್ಮಗಳು ನುಂಗುದಳು. ಗಟ್ಟಿ ಜೀವ ಮಾಡಿ ಅಪ್ಪನ ಪಾದ ಮುಟ್ಟಿ ಹೇಳ್ತಾಳೆಯಪ್ಪ, ಕೊಟ್ಟಿದ್ದ ವಚನ ಕೊಟ್ಟಂಗೆ ಅಂದ್ಬಿಟ್ರು. ಹಸಿಮುಖದಿಂದ ಅಪ್ಪನ ಪಾದ ಮುಟ್ಟಿ ಹೇಳ್ತಾಳೆಪ್ಪ, ಕೊಟ್ಟಿದ್ದ ಮಾತು ಕೊಟ್ಟಂಗೆ ಅಂದ ಕೂಡಲೇ ಅವಾಗ ಮಾಳಿಂಗರಾಯರು ಏನು ಮಾಡ್ತಾರೆ, ಆ ಹುತ್ತಿತ್ತಲ್ಲ ಮೂರು ಕಡೆಯನ್ನು ಹುತ್ತಿತ್ತು ಬನ್ನಿ ಗಿಡಕ್ಕೆ, ಆ ಹುತ್ತಿಗೆ ಭಂಡಾರ ಹೊಡಿತಾರ, ಹುತ್ತಿನ ಬಾಯಿ ಬೀಸ್ತದ, ಅಲ್ಲಿ ಕೂಸಿನ ಒಳಗೆ ಬಿಟ್ಟು ಭಂಡಾರ ಹೊಡೆತು ಹುತ್ತಿನ ಬಾಯಿ ಕೂಡ್ಕೊಂಡು ಬಿಡ್ತು. ನೋಡಿ ಸತ್ಯ ಶರಣರ ಮಾತು.
ಅವಾಗ ಮಗಳು ಯಮುನಾಬಾಯಿ ಹೇಳ್ತಾನಮ್ಮ, ಹರು ಹಂಬಲಿಸಬೇಡ, ಕೂಸಿನ ಮೇಲೆ ದ್ಯಾಸ ಇಡಬೇಡ, ಮನೆಗೆ ಹೋಗು, ಹಿಂದಕ್ಕೆ ಹೊಳ್ಳಿ ನೋಡಬೇಡ ಹೋಗು ಅಂತ ಬಿಟ್ಟು. ಯಾಕಾಗಲ್ಲ ನನ್ನಪ್ಪ ಅಂತ ಹೇಳಿ ಹಾಗೆ ಮನೆಗೆ ಹೋದಳು. ಮನ್ಯಾಗ ಹಿರಿಯರು ಕೇಳ್ತಾರ, ಯಮುನಾಬಾಯಿ ಮಗು ಎಲ್ಲದ? ಇಡೀ ಸುಳ್ಳು ಹೇಳಿದ್ರು. ಎಲ್ಲ ಬಗಲಾಗ ತಲೆ ಮೇಲೆ ಭಾಳ ನನಗೆ ಅರಸಾಗಿದ್ದು, ಅವಘಡಾಗಿದ್ದು ಅಂದ್ರೆ ದಾರಿಯವ್ರು ಬರಾಗ ಇಂಥ ಕೂಸುಗಳ ಮಕ್ಕಳು ತೊಗೊಂಡು ಬರ್ಲಾಕತ್ತಾರ, ಆಡ್ಸ್ಲಕತ್ತಾರ. ತಾಸು ಹೋಯ್ತು, 2 ತಾಸು ಹೋಯ್ತು, 3 ತಾಸು ಹೋಯ್ತು, ಹೊತ್ತು ಮುಣಗು ಸಮಯ ಆಯ್ತು. ದೊಡ್ಡ ಪಡಸಾಲಿ ಒಳಗೆ ತೊಟ್ಲ ಕಟ್ಟ್ಯಾಳ, ಮರಿಬೇಕಂತ ಹೇಳಿ ಅಕ್ಕಿ ಹಸನ ಮಾಡ್ತಾಳೆ, ಗೋಧಿ ಹಸನ ಮಾಡ್ತಾಳೆ, ಏನೇನೋ ಏನೇನೋ ಮನುಷ್ಯನಾಗ ಆಲೋಚನೆ ಮಾಡೋದ್ರಾಗ ಪಟ್ನೆ ಏನಾಯ್ತು, ತಾಯಿಗೆ ಎದೆಗೆ ತರು ಬತ್ತು, ಕೂಸಿನ ದ್ಯಾಸ ಹೋಯ್ತು ತೊಟ್ಟಲ ಮ್ಯಾಗ. ಕೂಸು ತೊಟ್ಲಾಗೆ ಆಡ್ತಿತ್ತು. ಅವಾಗ ತಾಯಿ ಯಮುನಾಬಾಯಿ ಅತ್ತಳ, ನಾ ಏನು ಕನಸ ಕಾಣಕತ್ತೀನೋ ಏನು ಮಗುನೇ ಅದಾವ. ತೊಟ್ಟಲ ಕಡೆ ಹೋಗಲಿಲ್ಲ ಮಾ ಶರಣೆ, ಎಲ್ಲಿಗೆ ಓಡ್ತಾಳ? ಆ ಮೂರು ಕಣ್ಣಿನ ಹುತ್ತಿಗೆ ಓಡಿ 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 ಹೋದಳು. ದೀರ್ಘದಂಡಗ ನಮಸ್ಕಾರ ಭಗವಂತನ ಮ್ಯಾಗ ಮುತ್ಯನ ಮ್ಯಾಗ ನೆನೆಸ್ತಾಳ, ಅಪ್ಪ ನನಗೆ ಏನು ತೋರಿಸಿದಿದು ಮಹಿಮಾ, ನೆನಪು ಹಾರಿ ನಾನು ತೊಟ್ಟಲ ಕಡೆ ನೋಡಿದಿನಿ, ಕೂಸಿನ ದಿಶೆ ನನ್ನ ಕಡೆ ಬಿತ್ತು, ನನ್ನ ದಿಶೆ ಕೂಸಿಗೆ ಬಿತ್ತು, ಏನು ಕೂಸದೋ ನನ್ನ ಕನಸದೋ ಅಂದಾಗ ಆಕಾಶವಾಣಿ ಆಗ್ತದೆ. ಯಮುನಾಬಾಯಿ ಹರು ಹಂಬಲಿಸಿ ಕೂಸಿನ ಮ್ಯಾಗ ದ್ಯಾಸ ಇಡಬಾಡ ಅಂತ ಹೇಳಿದ್ನಿ, ಇಟ್ಟಿದಿ, ಆಯ್ತು, ನಿನ್ನ ದೀಪ ಮಿಣಕತ್ತ ಮಿಂಸ್ತು. ನೋಡ್ರಿ ಏನಾಯ್ತು, ನಿನ್ನ ದೀಪ ಮಿಣಕತ್ತ ಮಿಂಸ್ತು, ಒಂದೇ ದೀಪ ಉಳಿತು. ನಿನ್ನ ಮನೆಯೊಳಗೆ ನಂದಾ ದೀಪ ನಲವೊಂದು ಪೂಜೆ ಸದನ ಕಾಲ ಉಳಿತು. ನೋಡ್ರಿ ಈಗ ಮರ್ಚಿಕ್ಕಲಿಕ್ಕಿ ಕೂಡು ಒಕ್ಕಲಿಗಾರ ಮಂತಾನದಾಗ ಮುತ್ಯ ಮಾಳಿಂಗರಾಯನು ಮಣಗಟ್ಲಿ ಬಂಗಾರ ಮುತ್ಯನ ಪೂಜೆ ಪುರಸ್ಕಾರ ಎಲ್ಲ ಮಾಡೋರು ಯಾರು ಅಂತ ಕೇಳಿದ್ರೆ ಕೂಡು ಒಕ್ಕಲಿಗಾರು. ಎಷ್ಟೋ ತಲೆಯಾಗಿ ಹೋಯ್ತು, ಇನ್ನೂ ಅದ್ರ ಅವ್ರ ಮನಸ್ಸಿಗೆ ಒಂದು ಗಣಸ ಮಗನ ಮ್ಯಾಗ ಅವ್ರ ವಂಶ ಇಲ್ಲ. ನೋಡ್ರಿ ಎಂಥ ಮಹಿಮ ಮಹಾತ್ಮರದು. ಅದಕ್ಕೆ ಇಂಥ ಅಗಣಿತ ಕಥೆಗಳು ಯಾಕಂದ್ರೆ ಮಾಳಿಂಗರಾಯರದಾಗಲಿ ಅಮೋಘ ಸಿದ್ಧರಾಗಲಿ ಈ ಭೂಮಿ ಮ್ಯಾಗ ಇಂಥ ಪಾವಡುಗಳನ್ನು ಮಾಡಿ ಇಂಥ ಶಕ್ತಿಯ ಬೆಳೆಸಿ ಇಂಥ ಭಕ್ತಿಯನ್ನು ಮೂಡಿಸ್ಕೊಳ್ಳೋ ಸಲುವಾಗಿ ಭೂಮಿಗೆ ಅವರು ಬಂದವರದಾರ. ಅವರು ಮಾನವರಲ್ಲ, ಮಹಾತ್ಮರದಾರ, ಈ ಭೂಮಿ ಬೆಳಗಿಸಿದಾರ.